ಹಲೋ ಎವ್ರಿವನ್, ಮರಳಿ ಸ್ವಾಗತ ಸುಸ್ವಾಗತ. ರಿಲಯನ್ಸ್ ಜೊತೆ ಟೆಸ್ಲಾ ಮಾತುಕತೆ, ಮೋದಿ ಭೇಟಿ ಮಾಡ್ತಾರೆ ಮಸ್ಕ್. ಮಹತ್ವದ ಬೆಳವಣಿಗೆಯಲ್ಲಿ ವಿಶ್ವದ ಟಾಪ್ ಬಿಲಿಯನೇರ್ಗಳಿಬ್ಬರು ಭಾರತದಲ್ಲಿ ಒಟ್ಟಾಗ್ತಿದ್ದಾರೆ. ತರಕಾರಿಯಿಂದ ತೈಲದವರೆಗೆ ಬೃಹತ್ ಕೋಟೆ ಕಟ್ಟಿರೋ ರಿಲಯನ್ಸ್ ಈಗ ಕಾರ್ ತಯಾರಿಕೆಗೆ ಕೂಡ ಕೈ ಹಾಕೋ ಸಂಭವ ಇದೆ. ಟೆಕ್ ದಿಗ್ಗಜ ಇಲಾನ್ ಮಸ್ಕ್ ವಿಶ್ವದ ಅತಿದೊಡ್ಡ ಆಟೋಮೊಬೈಲ್ ಇಂಡಸ್ಟ್ರಿಗಳಲ್ಲಿ ಒಂದಾದ ಭಾರತದಲ್ಲಿ ಟೆಸ್ಲಾ ಓಡಿಸಲು ಶತಪ್ರಯತ್ನ ಮಾಡ್ತಿರೋದು ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅದಕ್ಕಾಗಿ ಮಸ್ಕ್ ಈಗ ಪಾಲುದಾರರನ್ನು ನೋಡ್ತಿದ್ದು ಸಣ್ಣ ಪುಟ್ಟದಕ್ಕೆ ಕೈ ಹಾಕದೆ ನೇರವಾಗಿ ಭಾರತದ ಬಹುಕೋಟಿ ಒಡೆಯ ಅಂಬಾನಿ ಜೊತೆ ಕೈ ಜೋಡಿಸ್ತಾ ಇದ್ದಾರೆ. ಇಬ್ಬರು ಸೇರಿ ಜಾಯಿಂಟ್ ವೆಂಚರ್ ತೆರೆಯೋಕೆ ನೋಡ್ತಿದ್ದಾರೆ ಅಂತ ವರದಿಯಾಗಿದೆ. ಅದಕ್ಕೆ ಪೂರಕವೆಂಬಂತೆ ಎಲಾನ್ ಮಸ್ಕ್ ಭಾರತಕ್ಕೆ ಬರ್ತಾ ಇದ್ದಾರೆ. ಇದೇ ತಿಂಗಳು ಭಾರತಕ್ಕೆ ಎಂಟ್ರಿ ಕೊಡಲಿರೋ ಮಸ್ಕ್ ಪ್ರಧಾನಿ ಮೋದಿ ಅವರನ್ನು ಮೀಟ್ ಮಾಡಲಿದ್ದಾರೆ. ಈ ವೇಳೆ ಟೆಸ್ಲಾದ ಹೊಸ ಫ್ಯಾಕ್ಟರಿ ಮತ್ತು ತಮ್ಮ ಇನ್ವೆಸ್ಟ್ಮೆಂಟ್ ಪ್ಲ್ಯಾನ್ಗಳನ್ನು ಅನೌನ್ಸ್ ಮಾಡಲಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಟೆಸ್ಲಾ ರಿಲಯನ್ಸ್ ಜಂಟಿ ಉದ್ಯಮದ ಬಗ್ಗೆ ಟೆಸ್ಲಾ ಕಂಪನಿ ರಿಲಯನ್ಸ್ ಇಂಡಸ್ಟ್ರೀಸ್ ಜೊತೆ ಮಾತುಕತೆಯಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಒಂದು ಮೂಲದ ಪ್ರಕಾರ ಎರಡೂ ಕಂಪನಿಗಳು ಜಂಟಿಯಾಗಿ ಕೆಲಸ ಮಾಡೋ ಬಗ್ಗೆ ಒಂದು ತಿಂಗಳಿಗೂ ಹೆಚ್ಚು ಕಾಲ ಮಾತುಕತೆ ನಡೆಸ್ತಿವೆ. ಸದ್ಯ ಡಿಸ್ಕಷನ್ ಪ್ರಾಥಮಿಕ ಹಂತದಲ್ಲಿದೆ ಅಂತ ಹೇಳಲಾಗ್ತಾ ಇದೆ. ಈ ಮೂಲಕ ಟೆಸ್ಲಾ ಭಾರತ ಎಂಟ್ರಿಗೆ ರಿಲಯನ್ಸ್ ಸಾಥ್ ನೀಡಲಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಆದರೆ ಈ ಜಂಟಿ ಉದ್ಯಮದಲ್ಲಿ ರಿಲಯನ್ಸ್ನ ಪಾತ್ರವೇನು ಅನ್ನೋದರ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟನೆ ಸಿಕ್ಕಿಲ್ಲ. ರಿಲಯನ್ಸ್ ನೇರವಾಗಿ ಕಾರು ತಯಾರಿಕೆ ಕೈ ಹಾಕುತ್ತಾ ಅಥವಾ ಕೇವಲ ಟೆಸ್ಲಾಗೆ ಭಾರತದಲ್ಲಿ ಇ ವಿ ಉತ್ಪಾದನಾ ಘಟಕ ನಿರ್ಮಿಸಲು ಸಹಾಯ ಮಾಡುತ್ತಾ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಈ ಬಗ್ಗೆ ಕಂಪನಿಗಳು ಸ್ಪಷ್ಟನೆ ನೀಡಬೇಕಷ್ಟೇ. ಸದ್ಯ ಉತ್ಪಾದನಾ ಘಟಕ ನಿರ್ಮಾಣಕ್ಕೆ ಟೆಸ್ಲಾ ಭಾರತದಲ್ಲಿ ಸೂಕ್ತ ಲೊಕೇಶನ್ನ ಹುಡುಕಾಟದಲ್ಲಿದೆ. ಮಹಾರಾಷ್ಟ್ರ ಮತ್ತು ಗುಜರಾತ್ ಸರ್ಕಾರಗಳು ಆಕರ್ಷಕ ಲ್ಯಾಂಡ್ ಪ್ರಪೋಸಲ್ಗಳನ್ನು ಟೆಸ್ಲಾ ಮುಂದಿಟ್ಟಿವೆ. ಜೊತೆಗೆ ಈ ಬಗ್ಗೆ ತೆಲಂಗಾಣ ಸರ್ಕಾರದಲ್ಲಿ ಕೂಡ ಡಿಸ್ಕಷನ್ ನಡೀತಾ ಇದೆ ಅಂತಲೂ ವರದಿಯಾಗಿದೆ. ಅಂದಹಾಗೆ ಬಹಳ ದಿನಗಳಿಂದ ಮಸ್ಕ್ ಭಾರತದಲ್ಲಿ ಇ ವಿ ವಾಹನಗಳ ಇಂಪೋರ್ಟ್ ಟ್ಯಾಕ್ಸ್ ಇಳಿಸೋಕೆ ಪ್ರಯತ್ನ ಮಾಡ್ತಿದ್ರು. ಇದಕ್ಕೆ ಸರಿಯಾಗಿ ಕಳೆದ ತಿಂಗಳು ಕೇಂದ್ರ ಸರ್ಕಾರ ಭಾರತದಲ್ಲಿ ಕಾರು ತಯಾರಕಾ ಕಂಪನಿಗಳು ಐದುನೂರು ಮಿಲಿಯನ್ ಡಾಲರ್ ಇನ್ವೆಸ್ಟ್ ಮಾಡಿ ಫ್ಯಾಕ್ಟ್ರಿಗಳನ್ನು ಸ್ಥಾಪಿಸಿದರೆ ಕೆಲ ಮಾಡೆಲ್ಗಳ ಮೇಲಿನ ಆಮದು ತೆರಿಗೆಯನ್ನು ನೂರು ಪರ್ಸೆಂಟ್ನಿಂದ ಹದಿನೈದು ಪರ್ಸೆಂಟ್ ಇಳಿಸ್ತೀವಿ ಅಂತ ಹೇಳಿತ್ತು. ಭಾರತ ಮಸ್ಕ್ರಿಂದ ಆರಂಭಿಕ ಹೂಡಿಕೆಯಾಗಿ ಅಟ್ಲೀಸ್ಟ್ ಎರಡು ಬಿಲಿಯನ್ ಡಾಲರ್ ಅಂದರೆ ಸುಮಾರು ಮೂವತ್ತೇಳು ಸಾವಿರ ಕೋಟಿ ಕಕ್ಕಿಸಬೇಕು ಅಂತ ನೋಡ್ತಿದೆ. ಟೆಸ್ಲಾ ಕೂಡ ಭಾರತದಿಂದ ಖರೀದಿ ಮಾಡ್ತಿರುವಂಥ ಆಟೋ ಬಿಡಿ ಭಾಗಗಳನ್ನು ಮೌಲ್ಯಗಳನ್ನು ಹದಿನೈದು ಮಿಲಿಯನ್ ಡಾಲರ್ಗೆ ಏರಿಸಬೇಕು ಅಂತ ನೋಡ್ತಿದೆ. ಇದು ಗೆಳೆಯರೆ ರಿಲಯನ್ಸ್ ಜೊತೆ ಟೆಸ್ಲಾ ಮಾತುಕತೆಯಾದಂತಹ ಬಗ್ಗೆ. ಸರಿ, ಹಾಗಾದರೆ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಈ ಥರ ಒಂದು ಚೆನ್ನಾಗಿದೆ ನೋಡು ಚೆನ್ನಾಗಿದೆ ಅಂತ ಹೇಳೋದನ್ನು ಮರಿಬೇಡಿ. ಎಂದಿನಂತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ.